ಎಲ್ರಿಗೂ ನಮಸ್ಕಾರ. ನಾವೇನು ಬ್ಲೌಸ್ಗೆ ಕ್ರಾಸ್ ಬೆಲ್ಟ್ನ ಕೊಡ್ತೀವಿ, ಅದನ್ನ Invisible ಆಗಿ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾನಿಲ್ಲಿ 4 ಪೀಸ್ನ ಏನು ಲೈನಿಂಗ್ ಪೀಸ್ ಬರುತ್ತೆ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದರ ಲೈನಿಂಗ್ ಪೀಸಲ್ಲಿ 4 ಪೀಸ್ನ ಕಟ್ ಮಾಡಿ ಕ್ರಾಸ್ ಬೆಲ್ಟ್ನ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಮೇನ್ ಫ್ಯಾಬ್ರಿಕ್ ಏನಿದೆ ಅದರಲ್ಲಿ 2 ಪೀಸ್ನ ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥದ್ದು. ಇವಾಗ ಯಾವ ರೀತಿ ನಾವು ಆ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೊಳ್ಳೋ ಸ್ಟಿಚ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಈ ರೀತಿಯಾಗಿ ನಾವೇನು ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಂಡಿರ್ತೀವಿ, ಅದನ್ನು ಮೇನ್ ಫ್ಯಾಬ್ರಿಕಿಗೆ ಈ ಥರ ಫಸ್ಟಿಗೆ ಅಟ್ಯಾಚ್ ಮಾಡ್ಕೊಬೇಕು. ಏನು ಮೇನ್ ಫ್ಯಾಬ್ರಿಕ್ ಇರುತ್ತೆ ಅದ್ರ ಮೇಲೆ ಲೈನಿಂಗ್ನ ಈ ರೀತಿ ಇಟ್ಬಿಟ್ಟು ನೀಟಾಗಿ ಒಂದು 1/4 ಇಂಚ್ ಗ್ಯಾಪಲ್ಲಿ ನಾವು ಯಾವ ರೀತಿ ಬ್ಲೌಸ್ಗೆ ಲೈನಿಂಗ್ನ ಅಟ್ಯಾಚ್ ಮಾಡ್ತೀವಲ್ಲ ಅದೇ ಮೆಥಡಲ್ಲಿ ನಾವಿಲ್ಲಿ ಕ್ರಾಸ್ ಬೆಲ್ಟ್ನ ಏನು ಲೈನಿಂಗ್ ಫ್ಯಾಬ್ರಿಕ್ ಇದೆ ಅದನ್ನು ಮೇನ್ ಫ್ಯಾಬ್ರಿಕಿಗೆ ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ನಾವೇನು ಮೇನ್ ಫ್ಯಾಬ್ರಿಕಿಗೆ ಸ್ಟಿಚ್ ಮಾಡ್ಕೊಳ್ಳುವಾಗ ಸ್ವಲ್ಪ ನೋಡಿ ಸ್ಟಿಚ್ ಮಾಡ್ಕೊಬೇಕು. ಯಾಕೆಂದರೆ ಈ ಥರ ಸ್ಟಿಚ್ ಮಾಡ್ತಾ ಇರುವಾಗ <coughs> ಸಾರಿ, ನಾವೇನು ಈ ಥರ ಸ್ಟಿಚ್ ಮಾಡ್ತೀವಲ್ವ, ಆವಾಗ ಏನು ಕ್ರಾಸ್ ಬೆಲ್ಟ್ ಎರಡೂ ಒಂದೇ ಕಡೆಗೆ ಸ್ಟಿಚ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಏನು ಎರಡು ಕ್ರಾಸ್ ಬೆಲ್ಟ್ಗಳಿರುತ್ತೆ, ಅದನ್ನು ಎರಡೂ ಒಂದೇ ಕಡೆಗೆ ನಾವು ಸ್ಟಿಚ್ ಮಾಡ್ಕೊಂಬಿಡ್ತೀವಿ ಒಂದು ಸೈಡಿಗೆ ಬರೋ ಥರ. ಅದಕ್ಕೋಸ್ಕರ ಸ್ವಲ್ಪ ನೋಡಿಕೊಂಡು ಎರಡು ಕಡೆ ಏನು ಕ್ರಾಸ್ ಬೆಲ್ಟ್ಗಳು ಬೇಕಾಗುತ್ತಲ್ವ ಆ ಬ್ಲೌಸ್ಗೆ, ಅದೇ ಥರ ನಾವು ಎರಡು ಕಡೆಗೆ ಬರೋ ಥರ ಕ್ರಾಸ್ ಬೆಲ್ಟ್ನ ಸ್ಟಿಚ್ ಮಾಡ್ಕೊಬೇಕು. ಈ ಮೇನ್ ಫ್ಯಾಬ್ರಿಕ್ ಏನಿದೆ ಅದು ಉಲ್ಟಾ ಸೀದಾ ಯಾವುದು ಅಂತ ಗೊತ್ತಾಗೋ ಕ್ಲಾತ್ ಆದರೆ ಏನೂ ಪ್ರಾಬ್ಲಮ್ ಬರೋದಿಲ್ಲ. ಅಕಸ್ಮಾತ್ ಈಗ ಕೆಲವೊಂದು ಸಲ ಬಂದಿರುತ್ತಲ್ವ ಉಲ್ಟಾ ಸೀದಾ ಅನ್ನೋದು ಯಾವುದು ಅನ್ನೋದೇ ಗೊತ್ತಾಗೋದಿಲ್ಲ. ಆ ಥರ ಕ್ಲಾತ್ ಬಂದಾಗ ಸ್ವಲ್ಪ ನೋಡಿ ಎರಡು ಕಡೆ ಏನು ಕ್ರಾಸ್ ಬೆಲ್ಟ್ನ ನಾವು ರೆಡಿ ಮಾಡ್ಕೊಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ನಾನು ಎರಡು ಕ್ರಾಸ್ ಬೆಲ್ಟ್ ಏನು ಎರಡು ಪೀಸ್ಗಳಿಗೆ ಲೈನಿಂಗ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಎರಡು ಪೀಸ್ಗೂ ನಾನು ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ನ ಅಟ್ಯಾಚ್ ಮಾಡಿ ಎತ್ತಿಟ್ಕೊಂಡೆ. ಈ ರೀತಿ ನಾನು ಮತ್ತೆ ಅದೇನು ಎಕ್ಸ್ಟ್ರಾ ಬಟ್ಟೆ ಇದೆ ಅದನ್ನು ಸಹ ಕಟ್ ಮಾಡಿ ಎರಡನ್ನೂ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಇನ್ನೂ ಎರಡು ಎಕ್ಸ್ಟ್ರಾ ಲೈನಿಂಗ್ ಪೀಸ್ ಇತ್ತಲ್ವ, ಅದರಲ್ಲಿ ಅದನ್ನು ಈಗ ಮತ್ತೆ ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ ಕ್ರಾಸ್ ಬೆಲ್ಟ್ ಅದನ್ನು ಅದಕ್ಕೆ ಸ್ಟಿಚ್ ಮಾಡೋಣ. ಈ ರೀತಿಯಾಗಿ ನಾವೇನು ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರ್ತೀವಲ್ಲ ಮೈನ್ ಫ್ಯಾಬ್ರಿಕ್ಕು ಅದು ಮತ್ತು ಅದ್ರ ಮೇಲೆ ಈ ಥರ ಲೈನಿಂಗ್ ಪೀಸ್ ಇರುತ್ತಲ್ವ ಅದನ್ನು ಈ ರೀತಿಯಾಗಿ ಇಟ್ಬಿಟ್ಟು ಒಂದು 1/4 ಇಂಚ್ ಗ್ಯಾಪಲ್ಲಿ ನಾವು ಕೆಳಭಾಗದಲ್ಲಿ ನಾವು ಸ್ಟಿಚ್ನ ಈ ರೀತಿಯಾಗಿ ಹಾಕ್ಕೊಬೇಕಾಗುತ್ತೆ. ಈ ಥರ ಈಗ ಇನ್ನೊಂದು ಪೀಸ್ಗೂ ಸ್ಟಿಚ್ ಹಾಕೊಂಡ್ಬಿಡ್ತೀನಿ.
ಇದೇ ಥರ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅದ್ರ ಮೇಲ್ಗಡೆ ಲೈನಿಂಗ್ ಪೀಸ್ನ ಇಟ್ಬಿಟ್ಟು ಇದಕ್ಕೂ ಸಹ ಅದೇ ರೀತಿಯಾಗಿ ನಾನಿಲ್ಲಿ ಸ್ಟಿಚ್ನ ಹಾಕೋತಾ ಇರುವಂಥದ್ದು. ಏನು ಎಡ್ಜ್ ಸ್ಟಾರ್ಟಿಂಗ್ ಬರುತ್ತೆ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಏನು ನಾವು ಸ್ಟಿಚ್ನ ಲಾಕ್ ಮಾಡಬೇಕು. ಲಾಕ್ ಮಾಡಿಲ್ಲ ಅಂದರೆ ಸ್ಟಿಚ್ ಕಿತ್ತೋಗುತ್ತೆ. ಅದಕ್ಕೋಸ್ಕರ ಸ್ಟಿಚ್ನ ಲಾಕ್ ಮಾಡೋದನ್ನ ಮರಿಬೇಡಿ. ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ಇದೇನಿದೆ ಆ ಲೈನಿಂಗ್ ಪೀಸ್ ಅದನ್ನ ಈ ಥರ ಓಪನ್ ಮಾಡಬೇಕು. ಈ ಥರ ಓಪನ್ ಮಾಡಿ ಎರಡನ್ನೂ ಹಿಂಗೆ ಲೈನಿಂಗ್ ಪೀಸ್ನ ಕೆಳಗಡೆಗೆ ಕೊಟ್ಟಮೇಲೆ ಇಲ್ಲಿ ಏನಿದೆ ನಾವೇನು ಸ್ಟಿಚ್ ಹಾಕಿರ್ತೀವಲ್ಲ ಆ ಬಟ್ಟೆ ಲೈನಿಂಗ್ ಕಡೆಗೆ ಹೋಗೋ ಥರ ಫೋಲ್ಡ್ ಮಾಡಿ ಲೈನಿಂಗ್ ಎಡ್ಜ್ ಇದೆಯಲ್ವ ಅಲ್ಲಿಗೆ ಸ್ಟಿಚ್ ಬೀಳೋ ಥರ ನೋಡಿಕೊಂಡು ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕಾಗತ್ತೆ. ಈ ರೀತಿ ನಾವು ಹಾಕುವಂಥ ಸ್ಟಿಚ್ಚು ಲೈನಿಂಗ್ ಕಡೆ ಲೈನಿಂಗ್ ಮೇಲೇ ಬೀಳಬೇಕು, ಯಾವುದೇ ಕಾರಣಕ್ಕೂ ಮೇನ್ ಫ್ಯಾಬ್ರಿಕ್ ಮೇಲೆ ಬೀಳಬಾರ್ದು. ಲೈನಿಂಗ್ ಎಡ್ಜಿಗೆ ಸ್ಟಿಚ್ ಬೀಳೋ ಥರ ನೋಡಿಕೊಂಡು ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕು. ಗೊತ್ತಾಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ಇವಾಗ ನೋಡ್ತಾ ಇರ್ಬೋದು ಕ್ರಾಸ್ ಬೆಲ್ಟ್ ರೆಡಿಯಾಗಿದೆ. ಇದನ್ನು ನಾವು ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ Blouse ಫ್ರಂಟ್ ಪಾರ್ಟು, ಅದಕ್ಕೆ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅನ್ನೋದನ್ನು ನೋಡೋಣ. ಈ ರೀತಿ ನಾನು ಟಕ್ಸ್ ಎಲ್ಲ ಇಟ್ಬಿಟ್ಟು ಫ್ರಂಟ್ ಪಾರ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೇನಾದರೂ ಟಕ್ಸ್ ಯಾವ ರೀತಿ ಹಿಡಿಯೋದು ಅನ್ನೋ ಕನ್ಫ್ಯೂಷನ್ಸ್ ಇದ್ದರೆ, ಡೌಟ್ ಇದ್ದರೆ, ಅಥವಾ ಅದು ಟಕ್ಸ್ ಯಾವ ರೀತಿ ಹಿಡಿಯೋದು ಅನ್ನೋ ವಿಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ. ಈ ರೀತಿ ಕ್ರಾಸ್ ಬೆಲ್ಟು ಮತ್ತು ಏನು ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ಈ ಥರ ಇಡಬೇಕಾಗುತ್ತೆ. ಕ್ರಾಸ್ ಬೆಲ್ಟ್ನ ಸ್ವಲ್ಪ ಕ್ರಾಸ್ ಬೆಲ್ಟ್ ತುದಿ ಏನಿದೆ ಅದನ್ನು ಸ್ವಲ್ಪ ಮುಂದೆ ಅನ್ನೋ ಥರಕ್ಕೆ ಇಟ್ಬಿಟ್ಟು ನಾವಿಲ್ಲಿ ಸ್ಟಿಚ್ನ ಹಾಕ್ಕೋಬೇಕು. ಈ ರೀತಿಯಾಗಿ ಏನು ನಾವು ಟಕ್ಸ್ ಹಿಡ್ದಿರ್ತೀವಲ್ಲ ಆ ಪಾರ್ಟ್ ಸ್ವಲ್ಪ ಹಿಂದೆ ಇದ್ದರೂ ನಮಗೆ ಕ್ರಾಸ್ ಬೆಲ್ಟ್ ಅನ್ನೋದು ಸ್ವಲ್ಪ ಫ್ಯಾಬ್ರಿಕ್ ಎಕ್ಸ್ಟ್ರಾ ಮುಂದೆ ಬಂದಿರಬೇಕು. ಯಾಕೆ ಅಂದರೆ ನಾವೇನು ಕ್ರಾಸ್ ಮಾಡ್ತೀವಿ, ಕ್ರಾಸ್ ಬೆಲ್ಟ್ನ ಸ್ಟಿಚ್ ಮಾಡ್ತೀವಲ್ಲ, ಎರಡು ಒಂದೇ ಸಮಕ್ಕೆ ಬಟ್ಟೆನ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ರೆ ಕ್ರಾಸ್ ಬೆಲ್ಟ್ ಅನ್ನೋದು ಹಿಂದಕ್ಕೆ ಬರುತ್ತೆ. ಅದೇನು ನಮಗೆ ಸ್ಟ್ರೈಟಾಗಿ ಬರೋದಿಲ್ಲ, ಅದು ಸ್ವಲ್ಪ ಹಿಂದಕ್ಕೆ ಬಂದ್ಬಿಡುತ್ತೆ ಕ್ರಾಸ್ ಬೆಲ್ಟ್ ಅಲ್ವಾ. ಅದಕ್ಕೋಸ್ಕರ ನಾವೇನು ಸ್ವಲ್ಪ ತುದಿನ ಏನು ಬ್ಲೌಸ್ಗಿಂತ ಸ್ವಲ್ಪ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ಅನ್ನೋ ಥರಕ್ಕೆ ಇಟ್ಬಿಟ್ಟು ನಾವಿಲ್ಲಿ ಸ್ಟಿಚ್ನ ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ Blouse ಏನು ಟಕ್ಸ್ ಹಿಡ್ದಿರ್ತೀವಲ್ಲ ಆ ಪಾರ್ಟು ಮತ್ತು ಕ್ರಾಸ್ ಬೆಲ್ಟ್ ಏನಿದೆ ಎರಡಕ್ಕೂ ಒಂದು ಕಾಲು ಇಂಚ್ ಗ್ಯಾಪಲ್ಲಿ ಕೆಳಗಡೆ ನಾವಿಲ್ಲಿ ಸ್ಟಿಚ್ ಹಾಕ್ಕೊಬೇಕು. ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ಏನು Blouse ಮೇಲಿಂದ ಈ ಥರ ನೀಟಾಗಿ ಸಣ್ಣಕ್ಕೆ ಫೋಲ್ಡ್ ಮಾಡ್ಕೋತಾ ಬರಬೇಕಾಗತ್ತೆ. ಆದಷ್ಟು ಸಣ್ಣದಾಗಿ ನಾವಿಲ್ಲಿ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿದ್ದಾದಮೇಲೆ ಏನು ಈ ಥರ ಲೈನಿಂಗ್ ಪಾರ್ಟ್ ಇದೆಯಲ್ವ ಅದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ನಾವು ಮೇಲಿಂದ ಫೋಲ್ಡ್ ಮಾಡಿರೋ ಬಟ್ಟೆ ಅನ್ನೋದು ಮಧ್ಯದಲ್ಲಿ ಸೇರಿಕೊಳ್ಳುತ್ತೆ. ಈಗ ಲೈನಿಂಗ್ ಮತ್ತು ಏನು ಇನ್ನೊಂದು ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡಿರ್ತೀವಲ್ಲ ಆ ಎರಡು ಏನು ಕ್ರಾಸ್ ಬೆಲ್ಟ್ಗಳು ಸೇರ್ಕೊಳ್ಳೋ ಥರ ನಾವಿಲ್ಲಿ ಸ್ಟಿಚ್ನ ಹಾಕೋಬೇಕಾಗುತ್ತೆ. ಈ ರೀತಿಯಾಗಿ ಎರಡು ಎಲ್ಲ ಕ್ರಾಸ್ ಬೆಲ್ಟ್ಗಳನ್ನ ಈ ರೀತಿ ಇಟ್ಬಿಟ್ಟು ನಾವೇನು ಸ್ಟಿಚ್ ಹಾಕಿರ್ತೀವಲ್ಲ 1/4 ಇಂಚ್ ಗ್ಯಾಪಿಗೆ, ಆ ಸ್ಟಿಚ್ ಮೇಲೇ ಸ್ಟಿಚ್ ಬೀಳೋ ಥರ ನೋಡಿಕೊಂಡು ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕು. ಇದು ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ನ ಹಾಕ್ಕೊಳ್ಳಿ, ಅಕಸ್ಮಾತ್ ಏನಾದರೂ ನೀವು ಬಿಗಿನರ್ಸ್ ಹಾಕಿದರೆ. ಯಾಕಪ್ಪ ಅಂದರೆ ನಾವೇನು ಒಳಗಡೆ ಸೇರಿಸಿರ್ತೀವಲ್ಲ ಆ ಪಾರ್ಟ್ ಏನಿದೆ ಅದು Stitching ಅದ್ರ ಮೇಲೆ Stitching ಬೀಳೋ ಅನ್ನೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಅದೇನಿದೆ ಓಪನ್ ಮಾಡಿಕೊಂಡು ಅದನ್ನು ಒಳಗಡೆಗೆ ತಳ್ಕೊತಾ ನಾವು ಇಲ್ಲಿ ಸ್ಟಿಚ್ನ ಹಾಕ್ಕೋಬೇಕು. ಸ್ವಲ್ಪ ನಿಧಾನಕ್ಕಾದ್ರೂ ಪರವಾಗಿಲ್ಲ. ಈ ರೀತಿಯಾಗಿ ಅದು ಏನು Stitching ಅನ್ನೋದು ಯಾವುದೇ ಬಟ್ಟೆ ಸಿಕ್ಕಾಕೊಳ್ಳೋದಲ್ಲೇ ನೀಟಾಗಿ ಸ್ಟಿಚ್ ಬರೋ ಥರ ನೋಡಿಕೊಂಡು ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕು. ನಾನಿಲ್ಲಿ ತುಂಬ ನಿಧಾನವಾಗಿ ಸ್ಟಿಚ್ನ ಹಾಕ್ತಾಯಿದ್ದೀನಿ, ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಯಾವುದೇ ಥರ ಫಾರ್ವರ್ಡಿಂಗ್ ಏನೂ ಮಾಡಿಲ್ಲ, ಗೊತ್ತಾಗಲಿ ಅಂತ ಅನ್ನೋ ಕಾರಣಕ್ಕೆ. ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಇದೇನು ನಾವು ಅವು ಕೈ ಪಟ್ಟಿ ಕೊಡ್ತೀವಲ್ಲ ಆ ಪಾರ್ಟ್ ಸ್ವಲ್ಪ ದೊಡ್ಡದಿರುತ್ತಲ್ವ, ಆ ಕಡೆಯಿಂದ ಈ ರೀತಿ ನಾವೇನು ಒಳಗಡೆ ಸೇರಿಸಿರ್ತೀವಲ್ಲ ಆ ಫ್ಯಾಬ್ರಿಕ್ನ ಈ ರೀತಿ ಎಳ್ಕೊತಾ ಹೋದರೆ ಅದು ಆಚೆಗೆ ಬರುತ್ತೆ. ಆದ್ದರಿಂದ ಇದನ್ನು ಏನು ಒಳಗಡೆ ಸೇರಿಸಿರ್ತೀವಲ್ಲ ಆ ಕ್ಲಾತ್ನ ಆಚೆ ತೆಗಿಬೇಕು. ಈಗ ಈ ರೀತಿಯಾಗಿ ಕ್ರಾಸ್ ಬೆಲ್ಟ್ ಅನ್ನೋದು ರೆಡಿಯಾಗಿದೆ. ನಾವೇನು ಬ್ಲೌಸ್ಗೆ ಕೊಡ್ತೀವಲ್ಲ ಕ್ರಾಸ್ ಬೆಲ್ಟ್, ಅದು Invisible ಆಗಿ ಕ್ರಾಸ್ ಬೆಲ್ಟ್ ಅನ್ನೋದು ರೆಡಿ ಆಗುತ್ತೆ. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಯಾವುದೇ ಥರ ಬಟ್ಟೆ ಅನ್ನೋದು ಆಚೆ ಕಾಣಿಸೋದಿಲ್ಲ, ನಾವೇನು ಸ್ಟಿಚ್ ಮಾಡ್ತೀವಲ್ಲ ಅದು ಕೂಳೆ ಅನ್ನೋದು ಸಹ ಕಾಣಿಸೋದಿಲ್ಲ. Blouse ಫಿನಿಶಿಂಗ್ ಅನ್ನೋದು ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿ ಬರುತ್ತೆ. ಇದೇನು ಸ್ವಲ್ಪ ಕ್ರಾಸ್ ಬೆಲ್ಟ್ ಏನಾದ್ರು ನಿಮಗೆ ಮುಂದೆ ಅನಿಸಿದ್ರೆ ಸ್ವಲ್ಪ ಕಟ್ ಮಾಡಿಕೊಂಡು ಸ್ಟ್ರೈಟ್ ಮಾಡ್ಕೊಳ್ಳಿ ಅಷ್ಟೇ. ನೋಡ್ತಾ ಇರ್ಬೋದು ಏನು ಉಲ್ಟಾ ಕಡೆಯೂ ಸಹ ಎಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ ಅಂತ. ಈ ರೀತಿ ನಾವು ಬ್ಲೌಸ್ಗೆ ಸ್ಟಿಚ್ ಮಾಡೋದ್ರಿಂದ ಯಾವುದೇ ಥರ ದಾರ ಬಿಟ್ಕೊಳ್ಳೋದಾಗಿರ್ಬೋದು, ಬಟ್ಟೆ ಅಥವಾ ಇಂಚೋದಾಗಿರ್ಬೋದು, ಯಾವುದು ಏನೂ ಸಹ ಆಗೋದಿಲ್ಲ. ಈ ರೀತಿಯಾಗಿ Invisible ನಾವು ಕ್ರಾಸ್ ಬೆಲ್ಟ್ನ ಸ್ಟಿಚ್ ಮಾಡ್ಬೋದು. ಈ ರೀತಿ ಸ್ಟಿಚ್ ಮಾಡೋದ್ರಿಂದ Blouse ಫಿನಿಶಿಂಗ್ ಕೂಡ ಅಷ್ಟು ನೀಟಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ದಯವಿಟ್ಟು ಸಪೋರ್ಟ್ ಮಾಡಿ. Thank you.